ಸ್ಟಾರ್ಟಿಂಗ್ ಚೆನ್ನಾಗಿತ್ತು, ಬೇಗ ಬೇಗ ಹೊಡಿತಿದ್ರು. ಆಮೇಲೆ ವಿಕೆಟ್ಸ್ ಬೀಳಕ್ಕೆ ಶುರು ಆಯಿತು ಅದೊಂದು ರನ್ಔಟಿಂದ. ಆಮೇಲೆ ಏನಾಯಿತು, ಜಾಸ್ತಿ ಟಾರ್ಗೆಟ್ ಸೆಟ್ ಮಾಡೋಕ್ಕಾಗಲಿಲ್ಲ, ಸೋತ್ಬಿಟ್ವಿ. ಆದರೂ ಚೇಸಿಂಗ್ ಚೆನ್ನಾಗಿತ್ತು. ಇಲ್ಲ, ಕೊನೆ ತನಕ ಚೇಸ್ ಮಾಡಿದ್ದೀವಿ. ಇನ್ನೇನು DC ಮನೆಗೆ ಹೋಗಿ ಹೊಡಿತೀವಿ ಡೆಲ್ಲಿ. ನಮ್ಮ ವಿರಾಟ್ ಬೇರೆ ಅವನೇ, ಅವನ ಮನೆ ಈಗ ಹೊಡಿತೀವಿ. ಅದು KL ಚೆನ್ನಾಗಿ ಆಡೋನೆ.
ಅಪಾಯಿಂಟ್ಮೆಂಟ್ ಆಗಿದೆ. ಬೇರೆ ಕಡೆ ಎಲ್ಲ ಹೋಗಿ ಅವ್ರು ಚಂದ ಆಡಿ ಬರ್ತಾರೆ. ನಮ್ಮೊಟ್ಟಿಗೆ ನಮ್ಮ ಬ್ಯಾಂಗ್ಳೂರಲ್ಲೇ ಅವ್ರು ಆಡೋದಿಲ್ಲ. ಅವ್ರಿಗೆ ತುಂಬ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗಿರೋ ಕಾರಣದಿಂದ ಅವ್ರು ಆಡ್ತಾನೆ ಇಲ್ಲ. ಫಸ್ಟ್ ಮ್ಯಾಚಿಗೆ ಬಂದಿದ್ದೆ, ಅದೇ ಓಕೆ ಸೋತೋಯ್ತು. ಮತ್ತೆ ಒಂದು ಹೋಪಲ್ಲಿ ಮತ್ತೆ ಇವತ್ತು ಬಂದೆ, ಇವತ್ತು ಸೋತೋಯ್ತು. ಮತ್ತೆ ತುಂಬ ಡಿಸಪಾಯಿಂಟ್ಮೆಂಟ್ ಆಗಿದೆ. ಏನಕ್ಕೆ ಈ ರೀತಿ ಅಂತಂದರೆ ಅವ್ರಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗಿದೆ. ಕೊಹ್ಲಿ ಸ್ವಲ್ಪ ಬ್ಯಾಟಿಂಗ್ ಚೆನ್ನಾಗಿ ಮಾಡಿದರೆ ಎಲ್ಲ ಸರಿ ಹೋಗ್ತಾ ಇತ್ತು. ಮತ್ತು ರಾಹುಲ್ದು ವಿಕೆಟು ಬಿಟ್ಕೊಟ್ಬಿಟ್ರು ಅವರು. ಅಲ್ಲಿ ರಾಹುಲ್ ವಿಕೆಟ್ ಒಂದು ತೆಗ್ದಿದ್ರೆ ಅವರು ಮ್ಯಾಚ್ ನಮ್ಮದೇ ಆಗ್ತಾ ಇತ್ತು. It's okay, RCB forever.
Match ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿತ್ತು ಸರ್. ಮಿಡ್ಲಲ್ಲಿ ಹೋಯ್ತು, ಮತ್ತೆ ಲಾಸ್ಟಲ್ಲಿ ವಾವ್ ಅಂತ ನಮ್ದಿತ್ತು. ಬೌಲಿಂಗ್ ಮಾಡ್ಬೇಕಂದ್ರೆ ಸಖತ್ತಾಗಿ ಮಾಡಿದ್ರು ಸ್ಟಾರ್ಟಿಂಗಲ್ಲಿ. ಹೋಗ್ತಾ ಹೋಗ್ತಾ ನಮ್ಮವರೇ ಕಾರಣ ಇದಕ್ಕೆ ಸೋಲ್ಲಿಕ್ಕೆ. ಮೇಯ್ನಾಗಿ ರೀಸನ್ ಬಂದು ಕೊಹ್ಲಿ ಅವರೇ. ಬ್ಯಾಟಿಂಗು ಚೆನ್ನಾಗಿ ಮಾಡಲಿಲ್ಲ, ಬೌಲಿಂಗು ಚೆನ್ನಾಗಿ ಮಾಡಲಿಲ್ಲ. ಸೊ ಹಾಗಾಗಿ ಇವತ್ತು ಮ್ಯಾಚ್ ಸೋತಿದೆ. ತುಂಬ ಡಿಸಪಾಯಿಂಟ್ ಆಗ್ತಿದೆ. ಏನಕ್ಕಂದರೆ ಸೆಕೆಂಡ್ ಟೈಮ್ ಇಲ್ಲಿ ಬಂದವರು ಸೋಲ್ತಾ ಇರೋದು. Because ನಮ್ಮ ಕೊಹ್ಲಿ ಅವರಿಗೆ ತುಂಬ ಫ್ಯಾನ್ ಫಾಲೋವರ್ ಇರೋದ್ರಿಂದ ಇಲ್ಲಿ ಸೋಲ್ತಾ ಇದ್ದಾರೆ. ಸೊ ಅವ್ರು ಇಲ್ಲಿ ಆಡೋದಕ್ಕಿಂತ ಬೇರೆ ಕಡೆ ಆಡಿದ್ರೇನೆ ಬೆಟರ್ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿ ಬರುವಾಗೆಲ್ಲ ಅವ್ರು ಸೋಲ್ತಾ ಇದ್ದಾರೆ. ಹಾಗಾಗಿ ಡಿಸಪಾಯಿಂಟ್ ಆಗಿದೆ. ಆದ್ರೂ ನಾವು RCBನ ಬಿಟ್ಕೊಡಲ್ಲ, ಯಾವತ್ತಿದ್ರು RCB. Thank you.
Actually ಒಳ್ಳೆ ಮ್ಯಾಚೇ, ಸೂಪರ್ ಓಪನಿಂಗ್ ಇತ್ತು ಫಿಲ್ ಸಾಲ್ಟ್ ಮತ್ತು ಕೊಹ್ಲಿ ಕಡೆಯಿಂದ. ಬಟ್ ರೆಸ್ಪಾನ್ಸಿಬಿಲಿಟಿ ಮಿಡ್ಲ್ ಆರ್ಡರ್ ಮತ್ತು ಲೋವರ್ ಆರ್ಡರ್ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಿತ್ತು. ಒಂದು ಪಾರ್ಟ್ನರ್ಶಿಪ್ ಬಂದಿದ್ರು ಸಹ 200+ ಸ್ಕೋರ್ ಇದ್ದಿದ್ದು. ಸೊ ಅದೊಂದು ರೆಸ್ಪಾನ್ಸಿಬಿಲಿಟಿ ಮರಿದ್ರು ಅಂತ ಇವತ್ತಿನ ಲೆಕ್ಕದಲ್ಲಿ. ಸೊ ನೆಕ್ಸ್ಟ್ ಬೌಲಿಂಗ್ ಸೈಡ್ ಬರಬೇಕಾದ್ರೆ ಹೆಜಲ್ವುಡ್ ಅದೇ ಪೇಸ್ ಬೌಲರ್ ಸ್ಟಾರ್ಟ್ ಮಾಡಬೇಕಿತ್ತು. ಅದನ್ನು ಮಿಡ್ಲ್ ಆರ್ಡರ್ ಹೆಜಲ್ವುಡ್ ತಂದಿದ್ದು ನ್ಯೂ ಬಾಲಲ್ಲಿ ಒಳ್ಳೆ ಪೇಸ್ ಬೀಳ್ತಿತ್ತು. ಸೊ ಅದೊಂದು ಮಿಸ್ಟೇಕ್ ಆಯಿತು. ಸೊ ಕ್ಯಾಚ್ಗಳು ಸ್ವಲ್ಪ ಫೀಲ್ಡಿಂಗ್ ಲೆಕ್ಕದಲ್ಲಿ ಸ್ವಲ್ಪ ಎರಡು ಕ್ಯಾಚ್ ಮಿಸ್ ಆಗಿದ್ದು, ಅದು ಸಹ ನಮಗೆ ಬ್ಯಾಕ್ಲಾಗ್ ಆಯಿತು. ಮೇಜರ್ ಥಿಂಗು ಬೌಲಿಂಗಲ್ಲಿ ಇನ್ನೂ ಒಬ್ಬ ಸ್ಪಿನ್ನರ್ ಮಿಡ್ಲ್ ಆರ್ಡ್ರಲ್ಲಿ ಸಪೋರ್ಟ್ ಕೊಡುವಂಥವ್ರು ಬೇಕಾಗಿದೆ. ಸೊ ಸುಯಶ್ ಶರ್ಮಾ ಒಳ್ಳೆ ನ್ಯೂ ಬೌಲರ್ ಆದರೂ ಸಹ ಚೆನ್ನಾಗಿ ಮಾಡಿದರು. ಅವರಿಗೆ ಕೃಣಾಲ್ ಪಾಂಡ್ಯ ಆಯಿತು ಅಥವಾ ನಮ್ಮ ಲಿವಿಂಗ್ಸ್ಟನ್ನಿಂದನೂ ಸ್ವಲ್ಪ ಸಪೋರ್ಟ್ ಬೇಕಿತ್ತು. ಸೊ ಸಿಗಲಿಲ್ಲ. ಸೊ ಅದು ನೆಕ್ಸ್ಟ್ ಮ್ಯಾಚಲ್ಲಿ ಬ್ಯಾಕಪ್ ಆಗಲಿ. So we are always loyal fans for RCB. Jai RCB. 18 ವರ್ಷದಿಂದ ಕಾಯ್ತಾ ಇದ್ದೀವಿ. ಸೊ ಈ ಸರಿ 18ರ ನಂಟು ನಮ್ಮ ಕೊಹ್ಲಿ 18 ನಂಬರ್ ಇರೋದ್ರಿಂದ ಸೊ 100% ಈ ಸರಿ ಕಪ್ಪನ್ನು ಹೊಡಿತೀವಿ ಅನ್ನೋದು ಗ್ಯಾರಂಟಿ ಇದೆ. ಸೋಲೆ ಗೆಲುವಿನ ಮೆಟ್ಲು. ಜೈ RCB, ಜೈ RCB, ಜೈ RCB.
ಮ್ಯಾಚು ಫಸ್ಟಿಗೆ ಚೆನ್ನಾಗೇ ಇತ್ತು. ಮೊದಲೇ ನಮಗೆ ಟಾಸು ಸೋತಿದ್ದು ತುಂಬ ಅಲ್ಲೇ ಗೊತ್ತಾಯ್ತು ನಮಗೆ. ಸೊ ಟಾಸು ಒಂದು ಮೇನ್ ಪಾಯಿಂಟ್ ಆಗಿತ್ತು. ಸೊ ಇವತ್ತು RCB ಅವರು ಟಾಸು ಸೋತು ಬ್ಯಾಟಿಂಗನ್ನು ತೊಗೊಂಡಿರೋದ್ರಿಂದ ಬ್ಯಾಟಿಂಗ್ ಫಸ್ಟು ಪವರ್ ಪ್ಲೇಯಲ್ಲಿ ಚೆನ್ನಾಗಿ ಆಡ್ತಾಯಿದ್ರು. ಸೊ ನಮಗೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ಫಿಲಿಪ್ ಸಾಲ್ಟು ಯಾವಾಗ ರನ್ಔಟ್ ಆದ ಅವಾಗೇ ನಮಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಗಲಿಲ್ಲ. ಮ್ಯಾಚು ತುಂಬ ಸ್ಲೋ ಅಲ್ಲಿ ಹೋಗ್ತಾ ಇತ್ತು. ಸೊ ಮಿಡ್ಲ್ ಆರ್ಡ್ರಲ್ಲಿ ಆಡ್ತಾ ಇರ್ತಕ್ಕಂಥ ಪ್ಲೇಯರ್ಸ್ಗಳು ಯಾರೂ ಚೆನ್ನಾಗಿ ಆಡಲಿಲ್ಲ ಇವತ್ತು. ವಿರಾಟ್ ಕೊಹ್ಲಿನೂ ಇವತ್ತು ಚೆನ್ನಾಗಿ ಆಡಿಲ್ಲ, ರಜತ್ ಪಾಟೀದಾರ್ ಕ್ಯಾಪ್ಟನ್ನು ಸಹಿತ ಆಡಲಿಲ್ಲ, ಲಿವಿಂಗ್ ಸ್ಟೋನ್ ಆಡಲಿಲ್ಲ, ಜಿತೇಶ್ ಶರ್ಮಾ ಆಡಲಿಲ್ಲ. ಸೊ ಹೀಗೆ ಸಾಲು ಸಾಲು ಹೇಳ್ಕೊತ ಹೋದರೆ ತುಂಬ ಇದೆ. ಸೊ ಅವರು ಬ್ಯಾಟಿಂಗಲ್ಲಿ ಮತ್ತು ಬಾಲಿಂಗಲ್ಲಿನೂ ಸಹಿತ ಕಳಪೆ ಒಂದು ಪ್ರದರ್ಶನ ತೋರಿದ್ರಿಂದ ಇವತ್ತು RCBಗೆ ಸೋಲಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಹೋಮ್ ಗ್ರೌಂಡಲ್ಲಿ ಹೋಮ್ ಇಲ್ಲ, ಅವರಿಗೆ ಹೋಮ್ ಗ್ರೌಂಡಲ್ಲಿ ಅವರಿಗೆ ಆ ಅಭಿಮಾನಿಗಳ ಒಂದು ಸಪೋರ್ಟ್ ಇದ್ರೂ ಸಹಿತ ಇವತ್ತು ಅವರಿಗೆ ಗೆದ್ದಕ್ಕೆ ಆಗ್ತಾ ಇಲ್ಲ. ಸೊ ಸಂಘಟಿತ ಹೋರಾಟದಿಂದ ಅವರು ಸೋಲನ್ನು ಕಂಡಿದ್ದಾರೆ. ಸೊ ನೆಕ್ಸ್ಟು ಜೈಪುರದಲ್ಲಿ ರಾಜಸ್ಥಾನ್ ಜೊತೆಗೆ ಇರೋದ್ರಿಂದ ಆ ಮ್ಯಾಚನ್ನು ಪಕ್ಕ ಗೆಲ್ತಾರೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಮ್ಯಾಚ್ ಆಕ್ಚುಲಿ ಅದ್ಭುತವಾಗಿತ್ತು.
ಬನ್ನಿ ಮೇಡಮ್, ಮಾತಾಡಿ.
ಇನ್ನೊಂದು 20-30 ರನ್ಸ್ ಆ್ಯಡ್ ಆನ್ ಮಾಡಿದ್ರೆ ಇವತ್ತು ತುಂಬಾ ಟಫ್ ಇತ್ತು. ವಿಶೇಷವಾಗಿ ಇವತ್ತು ನಮ್ಮ RCB ತಂಡದ ಏನು ಕ್ಯಾಪ್ಟನ್ ಇದ್ದಾರೆ ರಜತ್ ಪಾಟೀದಾರ್, ಸೊ ಬಹಳ ಮ್ಯಾಚ್ is the win ಅಂತ ಹೇಳ್ತೀವಿ, ಕ್ಯಾಚ್ is the win ಅಂತ ಹೇಳ್ತೀವಿ. ಹಾಗೆ ಇವತ್ತು ರಾಹುಲ್ ಅವ್ರದ್ದು ಕ್ಯಾಚ್ ಅನ್ನ ಹಿಡಿದಿದ್ರೆ ಒಂದು ಚಾನ್ಸಸ್ ನಮ್ಮ ಜೊತೆಗೆ ಮ್ಯಾಚ್ ಇತ್ತು. ಮತ್ತೆ ಬಹಳ ಮುಖ್ಯವಾಗಿ ಇವತ್ತು ನಮ್ಗೆ ಸ್ಪಿನ್ನರ್ ಏನು ಸುಯಶ್ ಶರ್ಮಾ ಅವರು ಅದ್ಭುತವಾಗಿ ಇವತ್ತು ಸ್ಪಿನ್ ಬೌಲಿಂಗ್ ಅನ್ನು ಮಾಡಿದ್ರು. ಅವರಿಗೆ ಯಾರಾದ್ರೂ ನಮ್ಮ ಲಿವಿಂಗ್ಸ್ಟನ್ ಆಗಿತ್ತು ಅಥವಾ ನಮ್ಗೆ ಕೃಣಾಲ್ ಪಾಂಡ್ಯ ಸಹಕಾರ ಕೊಟ್ಟಿದ್ದಿದ್ರೆ ಇವತ್ತು ಮ್ಯಾಚ್ ಖಂಡಿತ ನಮ್ದಾಗಿರ್ತಿತ್ತು. ಬಟ್ ಇರ್ಲಿ, ಯಾಕಂತ ಹೇಳಿದ್ರೆ ಸೋಲೆ ಗೆಲುವು ಇದ್ದಿದ್ದೆ, ಸೊ ತೊಂದರೆ ಇಲ್ಲ. ಸೊ ಮುಂದಿನ ಮ್ಯಾಚ್ ಇಲ್ಲೇ ಪಂಜಾಬ್ ಜೊತೆಗಿದೆ, ಖಂಡಿತ ಆ ಮ್ಯಾಚ್ ನಮ್ಮ RCB ಹೊಡೆದೇ ಹೊಡಿತಾರೆ. ಇದು 18ರ ನಂಟು ಇದೆ, ಖಂಡಿತ ಈ ಬಾರಿ ಕಪ್ಪು ನಮ್ದೇ. ಜೈ RCB.
Yeah, Delhi Capital won the match. We are very disappointed because we are supporting RCB. Next match ahead, KL Rahul very well bat, very well played and very well batting.
KL Rahul actually and KL Rahul played very well and
I like KL Rahul. Very
disappointing RCB fans. Thank you.
best of luck.
Thank you. Sir.
It was good. KL Rahul played well. Local boy played well. Nothing else. One fault maybe. I won't say about the drop catch. It was a tough catch, but maybe the run out of Phil Salt. It makes a huge difference for the match. Thank you.